ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಯಾವ ರೀತಿ ಫುಡ್ಗಳನ್ನು ತಗೊಳ್ತಾ ಇದ್ದೀನಿ ಅನ್ನುವಂಥದ್ದನ್ನ ಇವತ್ತಿನ ದಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ಇಲ್ಲಿ ಬಾರ್ಲಿ ಅಕ್ಕಿ ಗಂಜಿಯನ್ನ ಮಾಡ್ತಾ ಇದ್ದೀನಿ. ಇದನ್ನ ಮಾಡೋದಕ್ಕೆ ಸ್ನೇಹಿತರೆ, ಬಾರ್ಲಿ ಅಕ್ಕಿ ನಾನು ಆಲ್ರೆಡಿ ಏನ್ ಮಾಡಿದೆ ಅಂದ್ರೆ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ಟೆ, ಪುಡಿ ಮಾಡ್ಕೊಂಡು. ಇಲ್ಲ ಅಂದ್ರೆ ತೋರಿಸ್ತಿದ್ದೆ. ನೆಕ್ಸ್ಟ್ ಇನ್ನೊಂದ್ಸಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಯಾವಾಗಾದ್ರೂ ತಗೊಂಡ್ ಬಂದಾಗ. ಬಾರ್ಲಿ ಅಕ್ಕಿನ ಸ್ವಲ್ಪ ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸಿ ಸ್ವಲ್ಪ ಹುರ್ಕೊಂಡು ಅದನ್ನ ಪುಡಿ ಮಾಡ್ಕೊಂಡ್ರೆ ರವೆ ತರಾನೇ ಬರುತ್ತೆ ಸ್ನೇಹಿತರೆ. ಅದನ್ನು ನಮಗೆ ಒಂದ್ ಸ್ಪೂನ್ 2 ಸ್ಪೂನ್ ಅಷ್ಟು ಹಾಕೊಂಡು ಒಂದ್ 2 ಗ್ಲಾಸ್ ನೀರ್ ಇಟ್ಕೊಂಡು ರವೆ ತರ ರವೆ ಗಂಜಿ ಯಾವ ರೀತಿ ಮಾಡ್ತೀವಲ್ವಾ ಸೇಮ್ ಅದೇ ರೀತಿನೇ. ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಉಪಯೋಗಿಸ್ಬೇಡಿ ಸ್ನೇಹಿತರೆ. ಸಣ್ಣ ಆಗ್ಬೇಕು ಅಂತ ಅನ್ನೋರು ಉಪ್ಪು ಹಾಕೊಳ್ಬೇಕು. ನಮ್ಗೆ ಚೆನ್ನಾಗಿ ದಪ್ಪ ಆಗ್ಬೇಕು, ಚೆನ್ನಾಗಿರ್ಬೇಕು ಅನ್ನೋರು ಖಂಡಿತವಾಗ್ಲೂ ಸ್ವಲ್ಪ ಬೆಲ್ಲ ಹಾಕೊಂಡು ಇದನ್ನ ಕುಡಿದ್ರೆ ಅಂದ್ರೆ ಖಂಡಿತ ದಪ್ಪ ಹಾಗೆ ಆಗ್ತಾರೆ ಸ್ನೇಹಿತರೆ. ಅದನ್ನು ನೋಡಿದೀನಿ ನಾನು, ಹಾಗಾಗಿ ಹೇಳಿರುವಂತದ್ದು.
ನಾನು ಮುಂಚೆ ಸ್ನೇಹಿತರೆ ಇಷ್ಟೆಲ್ಲ ತಿಳ್ಕೊಳ್ತಿರ್ಲಿಲ್ಲ, ನೋಡ್ತಾನೆ ಇರಲಿಲ್ಲ ಸ್ನೇಹಿತರೆ. ಏನಂದರೆ ಸ್ವಲ್ಪ ಗಂಜಿಗೆಲ್ಲ ರಾಗಿ ಗಂಜಿಗೆ ಹಾಗೆಯೇ ಇದಕ್ಕೆ ಎಲ್ಲದಕ್ಕೂ ಬೆಲ್ಲ ಹಾಕ್ಕೊಂಡು ಕುಡಿತಾ ಇದ್ದೆ ಸ್ನೇಹಿತರೆ. ಸಪ್ಪೆ ಇರುತ್ತೆ ಕುಡಿಯೋದು ಅಂತೇಳಿ. ಆ ಕುಡ್ದಿದ್ದಾದ್ಮೇಲೆ <laughs> ದಪ್ಪನೂ ಆಗಿದ್ದೀನಿ ಸ್ನೇಹಿತರೆ. ಹಾಗಾಗಿ ನನಗೆ ನಂತರ ಗೊತ್ತಾಯಿತು, ಬೆಲ್ಲ ಉಪಯೋಗಿಸ್ಬಾರ್ದು, ಸಣ್ಣಕ್ಕಾಗಬೇಕಂತ ಇದ್ದರೆ ಉಪಯೋಗಿಸ್ಬಾರ್ದು, ನಾವು ಉಪ್ಪನ್ನು ಉಪಯೋಗಿಸ್ಬೇಕನ್ನುವಂಥದ್ದು. ಅದರಲ್ಲೂ ಇವಾಗೆಲ್ಲ ಪಿಂಕ್ ಸಾಲ್ಟ್ ಅದು ಎಲ್ಲ ಬಂದಿದೆಯಲ್ವ, ಅದನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನೋಡೋಣ ಸ್ನೇಹಿತರೆ. ನಂತರ ಬಂದುಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಇರಬೇಕು ಖಂಡಿತವಾಗ್ಲೂ. ಇಲ್ಲ ಅಂದರೆ ವಾಕಿಂಗ್ ಆದ್ರೂ ಇರಬೇಕು. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ವಾಕಿಂಗು ಜೊತೆಗೆ ಸ್ವಲ್ಪ ಎಕ್ಸಸೈಸು, ಮತ್ತು ನಮಗೆ ಫುಡ್ಡಲ್ಲಿ ಏನಂದರೆ ಸ್ವಲ್ಪ ಕಂಟ್ರೋಲ್ ಇದು ಮಾಡ್ಕೊಂಡು ಮಾಡಿದ್ವಿ ಅಂದರೆ ಖಂಡಿತವಾಗ್ಲೂ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಉದಾಹರಣೆ ಬಂದುಬಿಟ್ಟು ನಾನೇ ಇವತ್ತಂತಲೇ ಹೇಳ್ಬೋದು. ನನಗೆ ಇವತ್ತಿನ ವೆಯ್ಟ್ ನೋಡಿಬಿಟ್ಟು ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಇಲ್ಲಿ ನನಗೆ ಸ್ನೇಹಿತರೆ ಬೆಳಗ್ಗೆಗೆ ಟಿಫನಿಗೆ ಬಂದುಬಿಟ್ಟು ಓಟ್ಸಿಂದು ಬಿಸಿಬೇಳೆಭಾತ್ ಅಥವಾ ಕಿಚಡಿ ಅನ್ಬೋದು ಸ್ನೇಹಿತರೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬದಲಿಗೆ ತುಪ್ಪ ಉಪಯೋಗಿಸೋದಾದರೆ ಉಪಯೋಗಿಸ್ಬೋದು. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಜಜ್ಜಿ ಬಿಟ್ಟು ಆದ್ರೂ ಚಿಕ್ಕದಾಗಿ ಕಟ್ ಮಾಡಿ ತುರಿದಾದ್ರೂ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಟೊಮೊಟೊ ಇದೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಇದೆಲ್ಲ ಫ್ರೈ ಆಗಲಿ ಬೇಗ ಅಂತೇಳಿ ಉಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಬಂದುಬಿಟ್ಟು ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಹೂಕೋಸು, ಹಾಗೆಯೇ ಕ್ಯಾರೆಟು ಸ್ನೇಹಿತರೆ, ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಇದೆಲ್ಲದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಬಟಾಣಿ ಕಾಳು ಹಾಗೆ ಕಡಲೆಕಾಳು ಮೊಳಕೆ ಬಂದಿರುವಂಥದ್ದು ಹಾಕಿದ್ದೀನಿ. ಇದೆಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ಬಂದುಬಿಟ್ಟು ಇನ್ನೂ ನಿಮಗೆ ತರಕಾರಿ, ಬೇರೆ ತರಕಾರಿ ಎಲ್ಲ ಬೇಕಂದರೆ ಉಪಯೋಗಿಸ್ಕೊಳ್ಬೋದು. ಆದರೆ ಆರೋಗ್ಯ ದೃಷ್ಟಿಯಿಂದ ಯಾವುದೆಲ್ಲ ಒಳ್ಳೆಯದು ಅದನ್ನು ಹಾಕ್ಕೊಳ್ಳಿ. ನಂತರ ಇಲ್ಲಿ ಖಾರದ ಪುಡಿ, ಹಾಗೆಯೇ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪುಡಿ ಸ್ನೇಹಿತರೆ, ಮನೆಯಲ್ಲೇ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೆಲ್ಲವನ್ನು ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಮುಂಚೆ ಬೇರೆ ಹಾಕಿದ್ನಲ್ವ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಒಂದು ಇದರಲ್ಲಿ ಉಪ್ಪು ಖಾರದ ಈ ಥರ ಎಲ್ಲ ಕಡಿಮೆ ಇರಬೇಕಂತ ಹೇಳ್ತಾರೆ. ನಾನಂತೂ ಕಡಿಮೆನೇ ಉಪಯೋಗಿಸೋದು, <laughs> ಆದ್ರೂ ಇನ್ನೂ ಕಡಿಮೆ ಅಂದರೆ ಅಷ್ಟೇ, ನನಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ತೀನಿ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಇಲ್ಲಿ ಮಸೂರ್ ದಾಲ್ ಬರುತ್ತಲ್ವ, ಅದು ಬೇಕಂದರೆ ತೊಳೆದ್ಬಿಟ್ಟು ತರಕಾರಿ ಎಲ್ಲ ಹಾಕ್ಕೊಳ್ತೀವಲ್ವ, ಅವಾಗೆ ಹಾಕ್ಕೊಳ್ಳಿ. ನಾನು ಬಂದುಬಿಟ್ಟು ಬೇಳೆ ಬೇಯಿಸಿರೋದಿತ್ತು, ತೊಗರಿಬೇಳೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ವಿಡಿಯೋ ಬಂದುಬಿಟ್ಟು ಸ್ಕಿಪ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿಲ್ಲ, ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಅದನ್ನು ಸ್ಕಿಪ್ ಆಗಿದೆ. ಈಗ ನೀರು ಸ್ನೇಹಿತರೆ, ಒಂದು 3/4 ಕಪ್ಪಷ್ಟು ಓಟ್ಸ್ ತೊಗೊಂಡಿರೋದ್ರಿಂದ ಒಂದು 3 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಳುವಾಗಿದ್ದಷ್ಟು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ನು ನಿಮಗೆ ನೀರು ಸ್ವಲ್ಪ ಹೆಚ್ಚಿಗೆ ಬೇಕಂದರೆ ಇನ್ನೂ ಒಂದು ಅರ್ಧ ಕಪ್ ಹೆಚ್ಚಿಗೆ ಮಾಡ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಒಳ್ಳೆಯದು. ಈಗ ನೋಡಿ ಓಟ್ಸನ್ನು ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಚೆನ್ನಾಗಿ ಕುದಿ ಬಂತಲ್ವ, ಸ್ವಲ್ಪ ತರಕಾರಿನೂ ಎಲ್ಲ ಬೆಂದಿದೆಯಾ ಎಲ್ಲ ನೋಡ್ಕೊಳ್ಬೇಕು. ನೋಡಿಕೊಂಡು ಈಗ ಓಟ್ಸನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ, ರುಚಿ ಅಂತೂ ಸೂಪರು. ಅದರಲ್ಲೂ ಬೇಳೆ ಹಾಕಿರ್ತೀವಲ್ಲ ಸ್ನೇಹಿತರೆ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಮಸೂರ್ ದಾಲ್ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ತೊಗರಿಬೇಳೆಗಿಂತ. ತೊಗರಿಬೇಳೆನೂ ಒಳ್ಳೆಯದೇ ಸ್ನೇಹಿತರೆ, ಆದರೆ ಮಸೂರ್ ದಾಲು ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇನ್ನೊಂದು ಸಲ ಮತ್ತೆ ಯಾವಾಗಾದರೂ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋಂಥವ್ರು ಖಂಡಿತವಾಗ್ಲೂ ಈ ಥರ ಮಾಡಿಕೊಂಡು ತಿನ್ನಿ ಸ್ನೇಹಿತರೆ. ನಾನು ಇಲ್ಲಿ ಹೆಚ್ಚಿಗೆನೇ ಮಾಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳು ತಿಂತಾರೆ, ನಾನು ತಿಂತೀನಿ, ಹಾಗಾಗಿ ಸ್ವಲ್ಪ ಹೊಟ್ಟೆ ಹಸಿವು ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೂ ಪರವಾಗಿಲ್ಲ ಸ್ನೇಹಿತರೆ. ಅದಕ್ಕೇ ಏನಂದರೆ ನಾನು ಈ ಥರ ಮಾಡಿದೆ ಅಂದರೆ ಮಧ್ಯಾಹ್ನ ಟೈಮ್ ಏನಾದರೂ ನನಗೆ ಹೊಟ್ಟೆ ಹಸಿವಾಯಿತು ಊಟ ಮಾಡಬೇಕಂತ ಅಂದ್ಬಿಟ್ರೆ ನಾನು ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀನಿ. ರಾಗಿ ಮುದ್ದೆಗಿಂತ ಒಳ್ಳೇದು ರಾಗಿ ಮುದ್ದೆ. ನಮಗೆ ನೈಟ್ ಟೈಮ್ ಏನಂದರೆ ರಾತ್ರಿಗೆ ಎಲ್ರಿಗೂ ರಾಗಿ ಮುದ್ದೆ ಬೇಕು. ಹಾಗಾಗಿ ನನಗೆ ಮಧ್ಯಾಹ್ನ ಅಂದರೆ ಜೋಳದ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀನಿ ಸ್ನೇಹಿತರೆ. ಮತ್ತು ಹಣ್ಣು, ಹಾಗೆಯೇ ಹಸಿ ಏನು ಇದು ತರಕಾರಿಗಳು, ಹಾಗೆಯೇ ಕೋಸಂಬರಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ತುಂಬಾ ಒಳ್ಳೆಯದು ಅದೆಲ್ಲದನ್ನು. ಅದ್ರ ಜೊತೆಗೆ ಒಂದು ಹಣ್ಣಿನ ಜ್ಯೂಸು ಮತ್ತು ಹಣ್ಣುಗಳು, ಒಂದು ದಿನಕ್ಕೆ 5 ರೀತಿಯಾದ ಹಣ್ಣುಗಳನ್ನು ತಿನ್ನಬೇಕಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಅದೆಲ್ಲದನ್ನು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆಯೇ ನೋಡಿ ಬಿಸಿ ಬಿಸಿಯಾಗಿ ಎಷ್ಟು ಚೆಂದ ಇದೆ. ಇದಕ್ಕೆ ಸ್ವಲ್ಪ ಬೆಣ್ಣೆನ ತುಪ್ಪನೂ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಿಮಗೆ ಇಷ್ಟ ಇತ್ತು ತಿಂತೀರಾ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ದಿನಾನೂ ಬೇಕಾದರೆ <laughs> ಮಾಡ್ಕೊಂಡು ತಿನ್ಬೇಕನ್ಸುತ್ತೆ, ಅಷ್ಟು ಚೆಂದ ಇದೆ. ನಿಮಗೇನಾದರೂ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.